ನಮಸ್ಕಾರ, welcome to YOYO T V Kannada. Kannada ಚಿತ್ರರಂಗದ ಖ್ಯಾತ ನಿರ್ದೇಶಕ, ವಿಕಟಕವಿ ಅಂತಲೇ ಖ್ಯಾತಿ ಪಡೆದಿರೋದು ಮತ್ಯಾರು ಅಲ್ಲ, ಅದುವೇ ನಮ್ಮ ಯೋಗರಾಜ್ ಭಟ್ ರವರು. ಇವರು ಚಿತ್ರ ಸಾಹಿತಿಯಾಗಿ ಮಾತ್ರವಲ್ಲ, ಯೋಗರಾಜ್ ಭಟ್ ನಿರ್ದೇಶಕರಾಗಿಯೂ ಕೂಡ ಹಾಗೂ ಗೀತಾ ರಚನಾಕಾರರಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಇವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇನ್ನು ಯೋಗರಾಜ್ ಭಟ್ರು ಸಾಹಿತ್ಯದಲ್ಲಿ ಸಿನಿಮಾ ಬರುತ್ತೆ ಅಂದ್ರೆ ಸಾಕು, ಅಭಿಮಾನಿಗಳು ಎದುರು ನೋಡ್ತಿರ್ತಾರೆ. ಹೊಸಬರ ಜೊತೆಗೇನೆ ಈ ಚಿತ್ರ ಪ್ಲಾನ್ ಮಾಡ್ತಿದ್ದಾರೆ ಅಂದ್ರೆ ಸಾಕು, ಒಂದು ಚಂದದ ಕತೆ ಇರಬಹುದು ಎಂದು ಅಭಿಮಾನಿಗಳು ಗೆಸ್ ಕೂಡ ಮಾಡ್ತಾರೆ. ವಿಶೇಷವಾಗಿ ಅಪ್ಪಟ ಪ್ರೇಮ ಕತೆ ಬಗ್ಗೆ ಭಾಷೆಯನ್ನ ಹೆಣೆಯುವ ಶೈಲಿಯು ಕೂಡ ಎಲ್ಲರಿಗೂ ಇಷ್ಟವಾಗುತ್ತೆ. ಸಿನಿಮಾ ಕಥೆಯನ್ನ ತಮ್ಮದೇ ರೀತಿಯಲ್ಲಿಯೇ ತೆಗೆಯೋಕೆ ಪ್ಲಾನ್ ಮಾಡೋದ್ರಲ್ಲಿ ನಿಸ್ಸೀಮರು ಇವರು. ಇನ್ನು ಅತ್ಯುತ್ತಮ ಸಾಹಿತ್ಯವನ್ನ ಕೊಡುವ ಇವರ ಸಿನಿಮಾಗಳಲ್ಲಿ ಒಳ್ಳೆ ಸಂಗೀತ ಕೂಡ ಇರುತ್ತದೆ ಎಂಬುದನ್ನ ಈಗಾಗಲೇ ಯೋಗರಾಜ್ ಭಟ್ರು ಸಾಬೀತು ಮಾಡಿದ್ದಾರೆ. ಹಾಗಾದ್ರೆ ಯೋಗರಾಜ್ ಭಟ್ ಅವರ ಜೀವನ ಚಿತ್ರಣ ಬಗ್ಗೆ ಒಂದಿಷ್ಟು ಮುಖ್ಯವಾದ ಮಾಹಿತಿಯನ್ನ ನಾವಿಲ್ಲಿ ತಿಳಿಯೋಣ. ಹೌದು, ಯೋಗರಾಜ್ ಭಟ್ ರವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಕ್ಟೋಬರ್ ಎಂಟರಂದು ಜನಿಸಿದ್ರು. ರಾಮಚಂದ್ರ ಭಟ್ ಮತ್ತು ಜಯಲಕ್ಷ್ಮಿ ಭಟ್ ದಂಪತಿಯ ಏಳು ಮಕ್ಕಳಲ್ಲಿ ಇವರು ಕಿರಿಯ ಮಗನಾಗಿದ್ದಾನೆ. ಯೋಗರಾಜ್ ಭಟ್ ಮೂಲತಃ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮಂದಾರ್ತಿಯವರು. ತಮ್ಮ ಬಾಲ್ಯವನ್ನ ಮಂದಾರ್ತಿಯಲ್ಲಿ ಕಳೆದ್ರು. ಆನಂತರ ಅವರ ಕುಟುಂಬ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆಲೆಸಿತು. ಯೋಗರಾಜ್ ಭಟ್ ತಮ್ಮ ಕಾಲೇಜು ಶಿಕ್ಷಣವನ್ನ ಮೈಸೂರಿನಲ್ಲಿ ಮುಗಿಸಿದ್ದಾರೆ. ಯೋಗರಾಜ್ ಭಟ್ ಚಿಕ್ಕವರಿದ್ದಾಗ ಇವರ ಮಾತುಗಾರಿಕೆ ನೋಡಿ ಮನೆಯಲ್ಲಿ ವಕೀಲ ವೃತ್ತಿಗೆ ಸೂಕ್ತ ಎನ್ನುತ್ತಿದ್ರಂತೆ. ಆದರೆ ಬರವಣಿಗೆ ಮೇಲೆ ಹಿಡಿತ ಹಾಗೂ ಜ್ಞಾನ ಮತ್ತು ಮುಖ್ಯವಾಗಿ ಆಸಕ್ತಿ ಹೊಂದಿರುವ ಇವರು ಉತ್ತಮ ಲೇಖಕರಾಗಿ ಗುರುತಿಸಿಕೊಳ್ಳಲು ಶುರು ಮಾಡ್ತಾರೆ. ಮೊದಲಿಗೆ ಮುಂಗಾರು ಮಳೆ ಚಿತ್ರಕ್ಕೆ ಕೆಲಸ ಮಾಡಿದ ಇವರು ಈ ಚಿತ್ರವು ಅಂದಾಜು ಐವತ್ತರಿಂದ ಎಪ್ಪತ್ತೈದು ಕೋಟಿಗಳನ್ನ ಸಂಗ್ರಹಿಸಿತು. ಇದು ಇವರ ಮೂರನೇ ಚಿತ್ರಣವಾಗಿತ್ತು. ದಕ್ಷಿಣ ಚಲನಚಿತ್ರೋದ್ಯಮದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡಿತು. ಈ ಚಿತ್ರವು ಸುಮಾರು ನಾನೂರ ಅರವತ್ನಾಲ್ಕು ದಿನಗಳ ಕಾಲ ತೆರೆ ಮೇಲೆ ಓಡಿತು ಹಾಗೂ ಮಲ್ಟಿಪ್ಲೆಕ್ಸ್ ನಲ್ಲಿ ಇಡೀ ವರ್ಷ ನಿರಂತರವಾಗಿ ಮುಂದುವರೆದ ಯಾವುದೇ ಭಾಷೆಯ ಮೊದಲ ಚಿತ್ರವಾಗಿ ಅತಿ ದೊಡ್ಡ ಹಿಂದಿ ಚಲನಚಿತ್ರೋದ್ಯಮದ ದಾಖಲೆಗಳನ್ನ ಮುರುಗಿತು. ಇದು ಸ್ವಾಭಾವಿಕವಾಗಿ ಇವರಿಗೆ ಒಂಬತ್ತು ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು, ಅತ್ಯುತ್ತಮ ನಿರ್ದೇಶಕ ಮತ್ತು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಮತ್ತು ನಾಲ್ಕು ಫಿಲ್ಮ್ ಫೇರ್ ಪ್ರಶಸ್ತಿಗಳು, ಅತ್ಯುತ್ತಮ ಚಲನಚಿತ್ರ, ಅತ್ಯುತ್ತಮ ಸಂಗೀತ, ಅತ್ಯುತ್ತಮ ಸಾಹಿತ್ಯ ಮತ್ತು ಅತ್ಯುತ್ತಮ ಛಾಯಾಗ್ರಹಣ ಸೇರಿದಂತೆ ಅನೇಕ ಬಹುಮಾನಗಳು, ಪ್ರಶಸ್ತಿಗಳು ಮತ್ತು ಮೆಚ್ಚುಗೆಗಳನ್ನ ತಂದುಕೊಟ್ಟಿತ್ತು. ಈ ಮುಂಗಾರು ಮಳೆ ಚಿತ್ರಣವನ್ನ ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳು ಮತ್ತು ಬೆಂಗಾಲಿ ಭಾಷೆಯಲ್ಲಿ ಬಳಸಲಾಗಿದೆ. ಹಿಂದಿಗಾಗಿ ಈ ಚಿತ್ರಕಥೆಯನ್ನ ಶ್ರೀ ಬೋನಿ ಕಪೂರ್ ಖರೀದಿಸಿರುವುದು ಯೋಗರಾಜ್ ಭಟ್ ಅವರಿಗೆ ಸಾಧನೆಯ ಮೆಟ್ಟಿಲು ಏರಲು ಸಹಾಯ ಮಾಡಿದಂತೆ ಇತ್ತು. ನಂತರ ರಂಗ ಎಸ್ ಎಸ್ ಎಲ್ ಸಿ, ಗಾಳಿಪಟ, ಮನಸಾರೆ, ಪಂಚರಂಗಿ, ಪರಮಾತ್ಮ, ದನ ಕಾಯೋನು, ವಾಸ್ತು ಪ್ರಕಾರ, ಡ್ರಾಮಾ, ಮುಗುಳು ನಗೆ, ಜಂಗ್ಲಿ, ಜಾಕಿ, ಮನಸಾರೆ, ವಿಕ್ಟರಿ, ಹುಡುಗರು, ಬಚ್ಚನ್, ಅಧ್ಯಕ್ಷರು, ಗಜಕೇಸರಿ ಸೇರಿದಂತೆ ಅನೇಕ ಹಿಟ್ ಸಿನಿಮಾಗಳಿಗೆ ಚಿತ್ರ ಸಾಹಿತ್ಯದ ಜೊತೆಗೆ ನಿರ್ದೇಶನ ಮತ್ತು ಗೀತ ರಚನೆಕಾರರಾಗಿ ಕೆಲಸ ಮಾಡಿದ್ದಾರೆ. ಭಟ್ಟರ ಬಹುತೇಕ ಎಲ್ಲಾ ಚಿತ್ರಗಳು ಬಾಕ್ಸ್ ಆಫೀಸ್ ನಲ್ಲಿ ಉತ್ತಮ ಕಲೆಕ್ಷನ್ ಜೊತೆಗೆ ಒಳ್ಳೆಯ ವಿಮರ್ಶೆ ಕೂಡ ಪಡೆದಿರೋದು ಕನ್ನಡ ಚಿತ್ರರಂಗಕ್ಕೆ ಹೆಮ್ಮೆಯ ವಿಷಯ. ಒಟ್ಟಾರೆ ಭಾಷೆಯ ಮೂಲಕವೇ ಸಂವಹನ ನಡೆಸುವುದು ಎಷ್ಟು ಅನಿವಾರ್ಯವೋ ಅಷ್ಟೇ ಭಾಷೆಯನ್ನ ಪ್ರಸ್ತುತಪಡಿಸುವ ರೀತಿಯು ಕೂಡ ಮುಖ್ಯವಾಗಿರುತ್ತದೆ. ಅಂತಹ ಕಲೆಯನ್ನ ಬಲ್ಲ ಯೋಗರಾಜ್ ಭಟ್ ಅವರ ಜ್ಞಾನದಾಗರ ಕನ್ನಡ ಚಿತ್ರರಂಗಕ್ಕೆ ಇನ್ನಷ್ಟು ಸಿಗಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.